ನಮಸ್ತೆ, ನಾನಿವತ್ತು ಕರ್ಚಿಕಾಯಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಣ ಕೊಬ್ಬರಿ, ಅಂದರೆ ಬಾಬುರಿ ಕೊಬ್ಬರಿ ತೊಗೊಂಡಿದ್ದೀನಿ, ಬಿಳಿ ಎಳ್ಳು, ತುಪ್ಪ, ಮೈದಾ ಹಿಟ್ಟು, ಸಕ್ಕರೆ ಪೌಡರ್, ಕರಿಯಲು ಎಣ್ಣೆ, ಸ್ವಲ್ಪ ಉಪ್ಪು. ಮೊದಲಿಗೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಚಿಟಿಕೆ ಉಪ್ಪು ಹಾಕೊಳ್ಳಿ, ತುಂಬಾ ಹಾಕೋಬೇಡಿ, ಬಟ್ ಸಾಲ್ಟ್ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ತುಪ್ಪದ ಬದಲಾಗಿ ಎಣ್ಣೆ ಕೂಡ ಹಾಕೋಬೋದು. ಈಗ ಇದನ್ನು ಚೆನ್ನಾಗಿ ನಾದ್ಕೊಂಡು ಬಿಡೋಣ. ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋತಾ ಹೋಗಿ. ಒಮ್ಮೆ ಎಲ್ಲ ಜಾಸ್ತಿ ನೀರು ಹಾಕ್ಕೊಂಡು ಮೆತ್ತಗೆ ಮಾಡ್ಕೋಬೇಡಿ. ಈ ರೀತಿ ನಾದ್ಕೊಂಡ್ಬಿಡಿ. ಈಗ ಒಳಗಡೆ ತುಂಬ್ತೀವಲ್ಲ ಹೂರನ್ನ, ಅದನ್ನು ರೆಡಿ ಮಾಡ್ಕೊಳ್ಳೋಣ. ಇದನ್ನು ಮುಚ್ಚಿಡೋಣ ಒಂದು 5 ನಿಮಿಷ ನೆನೆಯಲಿದು. ಸ್ವಲ್ಪ ಕೊಬ್ಬರಿನ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಕೆಂಪು ಮಾಡ್ಕೋಬೇಡಿ, ಲೈಟ್ ಗೋಲ್ಡನ್ ಬ್ರೌನ್ ಬರಬೇಕು, ಆ ಥರ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಡಿ, ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಇಷ್ಟು ಫ್ರೈ ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಂಡ್ರೆ ಸಾಕು. ಈಗ ಆಫ್ ಮಾಡ್ಕೊತೀನಿ. ಈಗ ಇದನ್ನು ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ನಾವು ಬಿಡಬೇಕು. ಹಾಕೊಂಡ್ಬಿಡ್ತೀನಿ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ನೀವು ಬಿಸಿ ಇದ್ದಾಗಲೇ ಸಕ್ಕರೆ ಪೌಡರ್ ಹಾಕೋಬೇಡಿ, ಇಲ್ಲಾಂದರೆ ಅದು ಸಕ್ಕರೆ ಪೌಡ್ರ್ ಕರಗುತ್ತೆ. ಇದರೆಲ್ಲ ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು ನಾವು. ಈಗ ಸ್ವಲ್ಪ ಬಿಳಿ ಎಳ್ಳನ್ನು ಫ್ರೈ ಮಾಡ್ಕೋತೀನಿ. ಇದು ಎಲ್ಲ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಈಗ ಇದು ಕೂಡ ಫ್ರೈ ಆಗಿದೆ. ಇದನ್ನು ಕೂಡ ನಾನು ತೆಗೆದುಬಿಡ್ತೀನಿ. ಇದು ಕೂಡ ತಣ್ಣಗಾಗಬೇಕು. ಈಗ ಲಟ್ಸ್ಕೊಂಡು ಬಿಡೋಣ. ಇದನ್ನು ಒಳ್ಳೆ ಮಾಡ್ಕೊಂಡು ಲಟ್ಸ್ಕೊಂಡು ಬಿಡೋಣ. ಈ ಥರ ಇಷ್ಟು ಸೈಜ್ದು ಉಳ್ಳೆ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ನಾನು ಉಳ್ಳೆ ಮಾಡ್ಕೊಂಡಿದ್ದೀನಿ. ಈಗ ಲಟ್ಸ್ಕೊಂಡ್ಬಿಡ್ತೀನಿ. ಈಗ ಇದಕ್ಕೆ ಒಂದು ಬಟ್ಟೆ ಮುಚ್ಕೊಂಡ್ಬಿಡ್ತೀನಿ, ಡ್ರೈ ಆಗ್ತಾವಲ್ಲ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಈ ಥರ ನೀವು ಕೈಲೇ ಸ್ವಲ್ಪ ಮಾಡ್ಕೊಂಬಿಡಿ. ಸಕ್ಕರೆ ಹಾಕಿದ ಮೇಲೆ ಮತ್ತೆ ಪೌಡ್ರ್ ಮಾಡ್ಕೋಬೋದು. ಈಗ ಸ್ವಲ್ಪ ಸಕ್ಕರೆ ಹಾಕೊಂಡ್ಬಿಡ್ತೀನಿ. ಸಕ್ಕರೆನ ನೋಡಿ, ಸಕ್ಕರೆ ಒಬ್ಬೊಬ್ಬರು ಜಾಸ್ತಿ ತಿಂತಾರೆ ಸ್ವೀಟು, ಒಬ್ಬರು ಕಡಿಮೆ ತಿಂತಾರೆ, ನೋಡಿ ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಇದನ್ನು. ಇದು ಎಳ್ಳಿರ್ತಲ್ಲ, ಅದನ್ನು ಕೂಡ ಹಾಕೊಂಬಿಡಿ. ಎಲ್ಲನೂ ತಣ್ಣಗಾಗಬೇಕು, ಅಂದರೆ ಸಕ್ಕರೆ ಏನಾಗುತ್ತೆ, ನೀರು ನೀರು ಬಿಟ್ಬಿಡುತ್ತೆ. ಇದು ರೆಡಿಯಾಗಿದೆ. ಚಿಕ್ಕ ಚಿಕ್ಕದಾಗಿ ಪೂರಿ ಥರ ಲಟ್ಸ್ಕೊಂಬಿಡಿ. ನೋಡಿ, ಇಷ್ಟಿಷ್ಟು ಮಾತ್ರ ಮಾಡ್ತಾಯಿದ್ದೀನಿ ನಾನು. ತುಂಬ ತೆಳುಗು ಮಾಡ್ಕೋಬೇಡಿ, ಪೂರಿ ಹರಿಯುತ್ತೆ. ಮಾಡ್ಕೊಳ್ಳಿ ಓವೆಲ್ ಶೇಪು. ನೋಡಿ, ನೋಡಿ, ಈ ಥರ ನೀವು ಎಲ್ಲನೂ ಲಟ್ಸ್ಕೊಂಬಿಡಿ. ಈ ಥರ ನೀವು ಸ್ವಲ್ಪ ಒಂದು ಬಟ್ಲಲ್ಲಿ ಹಾಲು ತೊಗೊಂಡು ಒಂದು ಏರ್ಬಡ್ ಇರ್ತಲ್ಲ, ಅದನ್ನು ಕೂಡ ತೊಗೊಂಡಿಟ್ಕೊಂಡ್ಬಿಡಿ, ನಿಮಗೆ ಹಚ್ಚಲಿಕ್ಕೆ ಬೇಕಾಗುತ್ತೆ. ಈ ರೀತಿ ನಾನು ಇಟ್ಕೊಂಡ್ಬಿಡ್ತೀನಿ. ನೀಟಾಗಿ ಹಾಕ್ಕೊಳ್ಳಿ, ತುಂಬ ಜಾಸ್ತಿನೂ ಹಾಕೋಬೇಡಿ, ಸ್ವಲ್ಪ ಸ್ವಲ್ಪ ಹಾಕೊಂಬಿಡಿ. ನೀಟಾಗಿ ತುಂಬ್ಕೊಂಬಿಡಿ. ನೀವು ಏರ್ಬಡ್ಡು ಮತ್ತು ಹಾಲು ತೊಗೊಂಡಿರ್ತಾರಲ್ಲ, ಒಂದು ಸೈಡ್ಗೆ ಮಾತ್ರ ಹಚ್ಕೊಳ್ಳಿ, ಎರಡು ಸೈಡ್ ಹಚ್ಕೊಬೇಡಿ. ಅರ್ಧ ಹಚ್ಕೊಂಡಿರ್ತಾರಲ್ಲ, ಅದಕ್ಕೆ ಈ ರೀತಿ ಅಂಟ್ಸ್ಕೊಂಬಿಡಿ. ಇದು ನನ್ನ ಮಗಳು ಮಾಡಿ. ಇದು ಸೈಡು ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಇದು ಸ್ವಲ್ಪ ತುಂಬೋತನ ಮಾತ್ರ ಟೈಮ್ ತಗೊಳುತ್ತೆ. ಎಲ್ಲ ಒಮ್ಮೆ ನೀವು ರೆಡಿ ಮಾಡಿ ಫ್ರೈ ಮಾಡಿದರೆ ಮುಗೀತು. ನೋಡಿ, ಎರಡು ಸೈಡ್ ಮಾಡಿದರೆ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈಗ ಇದೆಲ್ಲ ರೆಡಿಯಾಗಿದೆ. ಈಗ ಇದನ್ನೆಲ್ಲ ಫ್ರೈ ಮಾಡ್ಕೊಂಡ್ಬಿಡೋಣ. ಈಗ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಬಿಡ್ತೀನಿ ನಾನು. ಫ್ರೈ ಆಗಿದೆ, ತಕ್ಕೊಂಡ್ಬಿಡೋಣ. ಇದೇ ರೀತಿ ನೀವು ಎಲ್ಲ ಕರ್ಚಿಕಾಯನ್ನು ಫ್ರೈ ಮಾಡ್ಕೊಂಬಿಡಿ. ನೋಡಿ, ಈಗ ಕರ್ಚಿಕಾಯಿ ರೆಡಿಯಾಗಿದೆ.